ಬಂದಿದ್ದೀವಿ. ಥೋ, ಯಾಕೆ ಕರ್ಮನಪ್ಪ ನಮಗೆ ಅನ್ನೋದೇ ಒಂದು ಅರ್ಥ ಆಗ್ತಿಲ್ಲ. ಅಲ್ಲಿಂದ ನಾನ್ ಸ್ಟಾಪಾಗಿ 90 ಕಿಲೋಮೀಟ್ರ್ ಬಂದರೆ ಈ ನನ್ನ ಮಕ್ಕಳು ಡ್ರೈವರ್ಗಳನ್ನ ಸಾಯ್ಸಕ್ಕೆ ಹತ್ತತ್ರ ಬಂದಿದ್ದೀನಿ. ಮಳೆ ನೋಡಿ ಇಲ್ಲಿ ಹೊಡಿತಾ ಇರೋದು. ಈ ಊರ ಹೆಸರು ಬಂದ್ಬಿಟ್ಟು ರನ್ನ ಬೆಳಗೊಳ ಅಂತೇಳಿ. ಇದು ಬಂದು ಮಹಾಕವಿ ರನ್ನ ಇದ್ದಾರಲ್ಲ, ಭಾಳ ನೆನಪುಗಳು ಈ ಕಡೆ ಎಲ್ಲ, ಭಾಳ ತಿರ್ಗಾಡಿದ ನೆನಪು. ಹಳ್ಳಿ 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 ಬಿಡದೆ ತಿರ್ಗಾಡಿದ್ವಿ ಈ ಕಡೆ ಎಲ್ಲ. ಈ ಕಡೆ ಆಗಲಿ, ನಮ್ಮ ಬಿಜಾಪುರ, ಗುಲ್ಬರ್ಗ ಆಗಲಿ. ಯಾವುದಿದು ಹೃದಯ ಚಿಕಿತ್ಸಾ ಘಟಕ ಅಂತೆ, ಕ್ಯಾನ್ಸರ್. ಇಲ್ಲಿದೆ ನಿಜಲಿಂಗಪ್ಪರ ವೈದ್ಯಕೀಯ ಮಹಾವಿದ್ಯಾಲಯ. ನಮ್ಮ ಅಜಯ್ ಬ್ರದರ್ ಅವರು ಸಿಕ್ಕಿದ್ರು ನೋಡಿ, ಗಾಡಿ ಬಂದು ಮಾತಾಡ್ಸ್ಕೊಂಡು ಆರಾಮಾಗಿ ಹೋಯ್ತವ್ರೆ. ಹಾಯ್ ಸ್ನೇಹಿತರೆ, ಗಾಡಿ ಬಾಗಲಕೋಟೆ ಖಾಲಿ ಆಯಿತು. ಖಾಲಿ ಮಾಡ್ಕೊಂಡು ಈಗ ಮಾಲಿಂಗ್ಪುರ ಕಡೆ ಹೋಗ್ತಾ ಇದ್ದೀನಿ. ಮಾಲಿಂಗ್ಪುರದಿಂದ ಆರವಳ್ಳಿಗೆ ಸಕ್ಕರೆ ತುಂಬಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ನೈಟೇ ಬಂದು ಆಲ್ಟ್ ಆದೆ. ಬೆಳಗ್ಗೆ ಬರೋ ಸ್ವಲ್ಪ ಲೇಟ್ ಮಾಡಿದ್ರು ಪರವಾಗಿಲ್ಲ, 1 ಗಂಟೆಗೆಲ್ಲ ಗಾಡಿ ಖಾಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಮಾಲಿಂಗ್ಪುರ 90 ಕಿಲೋಮೀಟ್ರ್ ಎಂಟಿ ಹೋಗ್ಬೇಕು. 90 ಕಿಲೋಮೀಟ್ರ್ ಹೋಗಿ ನೋಡಬೇಕು ಇವತ್ತೇ ಲೋಡ್ ಆಗುತ್ತಾ ಏನು ಅಂತ ಡಿವೋ ಹಾಕಿದಾರಂತೆ. ಒಟ್ಟಲ್ಲಿ 4-5 ಗಂಟೆ ಒಳಗೆ ಹೋದರೆ ಇವತ್ತೇ ಲೋಡ್ ಆಗುತ್ತೆ, ಇಲ್ಲ ಅಂದರೆ ನಾಳೆನೇ ಲೋಡು. ಏನು ಮಾಡ್ತಾರೋ ಗೊತ್ತಿಲ್ಲ, ಹೋಗೋದು ಹೋಗೋಣ. ಇಲ್ಲಿ ಬನ್ನಿ, ಇದು ನೋಡಿ, ಇದು ಬಾಗಲಕೋಟೆ ಕಾಲೇಜು, ಏನು ಕ್ಯಾನ್ಸರ್ ಕಾಲೇಜು ಏನೇನೋ ಐತಪ್ಪ ಇಲ್ಲಿ. ಹಾಸ್ಪಿಟ್ಲು ಎಲ್ಲ ಭಾಳ ದೊಡ್ಡದಿದು, ದೊಡ್ಡದಾಗಿ ಹಾಸ್ಪಿಟ್ಲ್ ಕಟ್ತಾ ಇದ್ದಾರೆ ಅಲ್ಲಿಗೆ. ನೋಡಿ, ಎಲ್ಲ ಹಾಸ್ಪಿಟ್ಲು ರೋಡೇ ಇದು. APMCಯಿಂದ ಮುಂದೆ ಐತೆ ಯಾವುದು ಕ್ಯಾನ್ಸರ್ ಕಾಲೇಜು, ಹಾಸ್ಪಿಟ್ಲು ಎಲ್ಲ ಇದು. ಬನ್ನಿ, ನಮ್ಮ ದಾರಿ ಹಿಡ್ಕೊಂಡು ನಾವು ಹೋಗೋಣ. ಕೀಪ್ ಲೆಫ್ಟು ಅಂತ ಬೇರೆ ಹಾಕವ್ರೆ. ಕೀಪ್ ಲೆಫ್ಟು ಅಂದ್ರೆ ನಮ್ಮ ಗಾಡಿ ಲೆಫ್ಟಲ್ಲಿ ಕಟ್ಟಾಗಲ್ಲ. ಇಲ್ಲೈತೆ ನೋಡಿ, ಇದು ಯಾವ್ದು hospital, Hangal HSK hospital ಅಂತೆ. ಹಾನಗಲ್ ಏನೋ ಐತೆ. ಹಾಂ ನೋಡಿ, ನಮ್ಮ ಡಾಕ್ಟ್ರುಗಳೆಲ್ಲ ಇದು ಮಾಡ್ತವ್ರೆ. ಇದು ಮೈನ್ ಗೇಟು. ರಾತ್ರಿ ಹಿಂಗೆ ಬಂದಿದ್ದು ನಾನು.
ಹಾಸ್ಪಿಟ್ಲ್ ಗ್ರೌಂಡಿಂದ ಆಚೆ ಬಂದ್ವಿ, ಈಗ ಹೋಗೋಣ ಡೈರೆಕ್ಟ್ ಇಲ್ಲಿಂದ ಲೋಕಾಪುರ, ಮುಧೋಳು, ಮುಧೋಳಿಂದ ಮಾಲಿಂಗ್ಪುರ, ಮಾಲಿಂಗ್ಪುರದಿಂದ ಸಮೀರ್ವಾಡಿ, ಗೋದಾವರಿ ಶುಗರ್ಸ್. ಲಾಸ್ಟ್ ಟೈಮ್ ಒಂದ್ಸಲಿ ತುಂಬಿದ್ದೆ. ನಮ್ಮ ಗಾಡಿ ಧಾರವಾಡ ಖಾಲಿ ಮಾಡ್ಕೊಂಡು ಅಲ್ಲಿಂದ ಗಾಡಿ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಯ್ತಲ್ಲ, ಆವತ್ತು ಬಂದು ತುಂಬಿದ್ದೆ, ಅಲ್ಲಿಂದನೇ ತುಂಬಿದ್ದೆ. ಮತ್ತೆ ಅಲ್ಲಿಗೆ ಹೋಗ್ತಿದ್ದೀನಿ. ಆದರೂ 80 ಕಿಲೋಮೀಟ್ರ್ ಹೋಗ್ಬೇಕು, 80-90 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಬನ್ನಿ ಅಲ್ಲಿ ಹೋಗಿ ನೋಡೋಣ, ಆರಾಮಾಗಿ ಹೋಗಿ ಇವತ್ತು ಆಗುತ್ತಾ ಲೋಡು ಇಲ್ಲ ನಾಳೆನಾ ಅನ್ನೋದು ನೋಡ್ಕೊಳ್ಳೋಣ. ನೋಡಿ ಜಂಕ್ಷನು ಇಲ್ಲಿಂದ ರೈಟ್ಗೆ ಹೋಗ್ಬೇಕು. ರೈಟ್ಗೆ ಹೋಗಿ ಸೀದಾ ಹೋಗಿ ಮಿನಿ ವಿಧಾನಸೌಧ, ಮಿನಿ ವಿಧಾನಸೌಧ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ನವನಗರ ಬೈಪಾಸ್ ಸಿಗ್ಬಿಡ್ತೈತೆ. ಸೀದಾ ಬೈಪಾಸ್ ಹತ್ತಿ ಡೈರೆಕ್ಟ್ ಒಂದೇ ಗದಿಂಕೆರೆ ಕ್ರಾಸು ಹಂಗೆ ಹೋಗ್ಬಿಡೋದು. ಯಾವುದಿದು ಹೃದಯ ಚಿಕಿತ್ಸಾ ಘಟಕ ಅಂತೆ, ಕ್ಯಾನ್ಸರ್. ಇಲ್ಲಿದೆ ನಿಜಲಿಂಗಪ್ಪರ ವೈದ್ಯಕೀಯ ಮಹಾವಿದ್ಯಾಲಯ, ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯ ಅಂತ ಇದು. ರೈಟ್ ರೈಟ್ ರೈಟ್, ಮಾಲಿಂಗ್ಪುರ ಕಡೆ ರೈಟ್. ಬೇಗ ಬೇಗ ಹೋಗೋಣ, ಆದಷ್ಟು ಇವತ್ತೇ ಲೋಡ್ ಮಾಡಿಬಿಟ್ರೆ ನಾಳೆ ಬಂದು ಟ್ರೈ ಮಾಡೋಣ ಖಾಲಿ ಮಾಡೋಕ್ಕೆ. ಆಗಲಿಲ್ಲ ಅಂದ್ರೆ ನಾಡ್ದು ಬಂದು ಖಾಲಿ ಮಾಡ್ಬೋದು, ಆರಾಮಾಗಿ ಬರ್ಬೋದು ಇವತ್ತೇ ಲೋಡ್ ಆದರೆ. ಅಪ್ಪಿ ತಪ್ಪಿ ಇವತ್ತು ಲೋಡ್ ಆಗಿಲ್ಲ ಅಂದ್ರೆ ನಾಳೆ ಲೋಡ್ ಆದರೆ ನಾಡ್ದು ಬೆಳಗ್ಗೆನೇ ಬಂದು ಖಾಲಿ ಮಾಡಬೇಕು, ನೈಟೆಲ್ಲ ಗಾಡಿ ಹೊಡಿಬೇಕಾಗುತ್ತೆ. ಹಂಗಾಗಿ ಆದಷ್ಟು ಟ್ರೈ ಮಾಡಿ ಇವತ್ತೇ ಲೋಡ್ ಮಾಡಿಬಿಟ್ರೆ ಆರಾಮಾಗಿ ಬಂದರೆ ಯಜಮಾನ್ರು ಕೇಳಲ್ಲ, ಇವತ್ತು ಖಾಲಿ ಮಾಡಿ ಲೋಡ್ ಮಾಡಿದ್ಯಲ್ಲ ಆರಾಮಾಗಿ ಬಾ ಅಂತಾರೆ, ಯಜಮಾನ್ರು ಕೇಳಲ್ಲ, ನಾವು ಆರಾಮಾಗಿ ಬರ್ಬೋದು. ಹಂಗಾಗಿ ಬನ್ನಿ ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಿರೋದು APMC market, Bagalkote APMC market. ನೋಡಿ ಗಾಡಿ ಬರ್ತಾಯಿತ್ತು ಅಲ್ಲಿಂದ APMCಯಿಂದ. ನೋಡಿ ಅಲ್ಲಿ ಸೀದಾ ಕಾಣ್ತಿರೋದು APMC ಕೃಷಿ ಉನ್ನತ ಮಾರುಕಟ್ಟೆ ಸಮಿತಿ ಬಾಗಲಕೋಟೆ. ನಾವು ಈ ಕಡೆ ರೈಟ್ಗೆ ಹೋಗ್ಬೇಕು, ನಾವು ಆ ಕಡೆ ಹೋಗಂಗಿಲ್ಲ, ನಾವು ಈ ಕಡೆ ರೈಟ್ಗೆ ಹೋಗ್ಬೇಕು. ಬನ್ನಿ, ಇಲ್ಲೆಲ್ಲ ಪೊಲೀಸ್ನವ್ರು ಇವರೇ ಮೊಬೈಲ್ ಹಿಡ್ಕೊಂಡ್ರೆ ಸಮಸ್ಯೆ ಆಗ್ಬಿಡ್ತೇವೆ. ನೋಡಿ ಇದು ಮಿನಿ ವಿಧಾನಸೌಧ, ಇಲ್ಲಿ ಅಶೋಕ ಸ್ತಂಭ ಕಾಣ್ತಿದೆ ನೋಡಿ, ಅಶೋಕ ಸರ್ಕಲ್, ಅದು ಮಿನಿ ವಿಧಾನಸೌಧ, ಇದು ಅಶೋಕ ಸರ್ಕಲ್. ಬನ್ನಿ ಆರಾಮಾಗಿ ಹೋಗೋಣ. ಬಾಗಲಕೋಟೆಯಲ್ಲಿ ಸುಮಾರು ವರ್ಷ ಆಯ್ತು ಬಂದು, ರೋಡ್ ಮಾತ್ರ ಏನು ಚೇಂಜ್ ಆಗಿಲ್ಲ. ನೋಡಿ ಇದು ಬಾಗಲಕೋಟೆ ಬಸ್ ಸ್ಟ್ಯಾಂಡು, ಏನಂದ್ರೆ ಏನು ಚೇಂಜ್ ಆಗಿಲ್ಲ. ಸ್ಟೇಷನ್ ಹತ್ರ ಮಾವದಿರಿದ್ರು. <laughs> ಇಲ್ಲಿ ರೈಟ್ಗೆ ಹೊಡ್ಕೊಂಬಿಟ್ರೆ ಒಂದೇ ರೋಡು ಹುಬ್ಳಿ ಬಿಜಾಪುರ ಹೈವೇಗೆ ಹೋಗಿ ಜಾಯಿಂಟ್ ಆಗ್ಬಿಡ್ತೈತೆ. ಅಲ್ಲಿ ರೈಟ್ ತಗೊಂಡು ಮತ್ತೆ ಗದಿಂಕ್ರ ಕ್ರಾಸ್ ಲೆಫ್ಟು.
ನೋಡಿ, ಇದು ಈ ಕಡೆ ಒಳಗಡೆಯಿಂದ ಬೈಪಾಸ್ ಇದು. ಸಿಟಿ ಒಳಗೆ ಹೋಗದೆ ಇರೋದು ಬೈಪಾಸ್. ಬನ್ನಿ, ಆರಾಮಾಗಿ ಬೇಗ, ಆದಷ್ಟು ಬೇಗ ಮಾಲಿಂಗ್ಪುರ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ಈ ರೋಡ್ ಬಂದ್ಬಿಟ್ಟು ಮಾಲಿಂಗ್ಪುರದಿಂದ ಮುದೋಳು ಹೋಗೋ ದಾರಿ ಇದು. ರೋಡ್ ನೋಡಿ ಹೆಂಗಿದೆ, ಆ ಕಡೆ ಈ ಕಡೆ ನೋಡ್ಬೋದು. ಈ ಕಡೆ ಎಲ್ಲ ಫುಲ್ಲು ನೀರಾವರಿ ಭೂಮಿ. ನೋಡಿ, ಎಲ್ಲ ಕಬ್ಬು ನೋಡಿ, ಆ ಕಡೆನೂ ಕಬ್ಬು ನೋಡಿ, ಎಲ್ಲ ಕಬ್ಬು. ಸಕ್ಕರೆ ಫ್ಯಾಕ್ಟ್ರಿ ಅಂತೂ ಲೆಕ್ಕಕ್ಕಿಲ್ದಷ್ಟು ಐತೆ ಇಲ್ಲಿ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ, ಈ ರೋಡ್ ಐತಲ್ಲ ಮಾಲಿಂಗ್ಪುರ ಟು ಮುದೋಲು, ಮುದೋಳಿಂದ ಮಾಲಿಂಗ್ಪುರ, ಅವಾಗ ಒಂದು ಟೈಮಲ್ಲಿ ನಾವು ಬರ್ಬೇಕಾರೆ 20 ಕಿಲೋಮೀಟ್ರ್ ಅಷ್ಟೇ. ನೋಡಿ, ಇನ್ನು ಮಾಲಿಂಗ್ಪುರ 15 ಕಿಲೋಮೀಟ್ರ್ ಐತೆ. ನೋಡಿ, ಮಾಲಿಂಗ್ಪುರ 15 ಕಿಲೋಮೀಟ್ರ್ ಐತೆ. ಮುದೋಳಿಂದ ಮಾಲಿಂಗ್ಪುರ ಬಂದ್ಬಿಟ್ಟು 20 ಕಿಲೋಮೀಟ್ರ್ ಇತ್ತು. 20 ಕಿಲೋಮೀಟ್ರಿಗೆ ಅವಾಗ 1 ಅವರ್ 2 ಅವರ್ ದಾರಿ ತಗೊಳ್ಳೋದು ಈ ರೋಡಲ್ಲಿ. ಅಷ್ಟು ರೋಡ್ ಹದಗೆಟ್ಟಿತ್ತು ಅವಾಗ. ನೋಡಿ ಇವಾಗ ಹೆಂಗಾಗೈತೆ. ಎಲ್ಲ ನಮ್ಮ ಅಜಾತ ಶತ್ರು ವಾಜಪೇಯಿ ಅವರ ಫೀಲ್ಡಲ್ಲಿ ಆಗಿದ್ದೀವಲ್ಲ ದಾರಿಗಳು. ಲಾಸ್ಟ್ ಟೈಮು ನಾನು ಸುಮಾರು ಒಂದು 10 ವರ್ಷದ ಹಿಂದೆ ಬರ್ಬೇಕಾರೆ ನಮ್ಮ ಕ್ಯಾಂಟ್ರಲ್ಲಿ ಒಂದ್ಸಲಿ ಬಂದಿದ್ದೆ. ಬ್ಯಾರಲ್ ತುಂಬ್ಕೊಂಡು ಇಲ್ಲಿ ಮಾಲಿಂಗ್ಪುರಕ್ಕೆ ಬ್ಯಾರಲ್ ತುಂಬ್ಕೊಂಡ್ ಬಂದಿದ್ದೆ. ಬರೇ ಮುದೋಳಿಂದ ಅಲ್ಲಿ ಬರೋಕ್ಕೆ 2 ಅವರ್ ತಗೊಂಡಿದ್ದೆ. ಇವಾಗ ನೋಡಿ ರೋಡ್ ಹೆಂಗೈತೆ, ಹೋಗೋದೇ ಗೊತ್ತಾಗಲ್ಲ. ಒಳ್ಳೆ ಗಾಳಿ ನೋಡಿ, ಎಲ್ಲ ಕಬ್ಬು. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತಿಲ್ಲಲ್ಲ. ಒಳ್ಳೆ ಕ್ಲೈಮೇಟು, ಮಳೆ ಮೋಡ ಬೇರೆ ಐತೆ. ಟೈಮು ಕರೆಕ್ಟಾಗಿ 3 ಗಂಟೆ ಕಾಣ್ತಾ ಇಲ್ಲ, ಕರೆಕ್ಟಾಗಿ 3 ಗಂಟೆ. ಹೋಗೋಣ, ಹೆಚ್ಚು ಕಮ್ಮಿ ಒಂದು 3:30 4 ಗಂಟೆ ಅಷ್ಟೊತ್ತಿಗೆ ಫ್ಯಾಕ್ಟ್ರಿಗೆ ಹೋಗ್ತೀನಿ. ಲೋಡ್ ಆಗುತ್ತಾ ಆಗಲ್ವಾ ಅನ್ನೋದು ಫ್ಯಾಕ್ಟ್ರಿಗೆ ಹೋದ್ಮೇಲೆ ಗೊತ್ತಾಗೋದು. ಆದಷ್ಟು ಟ್ರೈ ಮಾಡೋಣ ಅಂತಲೇ ಹೋಗ್ತಾ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ರೋಡ್ ಮಾತ್ರ ಭಾಳ ಖುಷಿ ಆಗ್ತೈತಿ ರೋಡಲ್ಲಿ ಗಾಡಿ ಓಡಿಸ್ಬೇಕಂದ್ರೆ. ಹಂಪ್ಸ್ಗಳು ಭಾಳ ಕಡಿಮೆ, ಒಂದೇ ಲೆವೆಲಾಗಿ ಹೋಯ್ತಾ ಇರ್ಬೋದು. ನೋಡು ಗಾಡಿ 60-70ರಲ್ಲಿ ಹೋಗ್ತಾ ಇತ್ತು ಗಾಡಿ, 65 70 ಆರಾಮಾಗಿ ಹೋಗ್ಬೋದು ಗಾಡಿ. ಒಟ್ನಲ್ಲಿ ಈ ರೋಡಾಗೆಲ್ಲ ಟೂ ವೀಲರ್ಗಳು ಸಿಕ್ಕಾಪಟ್ಟೆ ಟೂ ವೀಲರ್ಗಳು ಇಲ್ಲಿ. ಭಾಳ ಅಂದ್ರೆ ಭಾಳ ಟೂ ವೀಲರ್ ಓಡಾಡ್ತಾರೆ ಇವರೆಲ್ಲ ಈ ಕಡೆ ಎಲ್ಲ. ನೋಡಿ, ಒಂದಿಷ್ಟು ಗ್ಯಾಪ್ ಕೊಡ್ಕೊಂಡೇ ಹೋಯ್ತಿರ್ತಾರೆ ಎಲ್ಲ. ಅದೇ ಕೀಪ್ ಡಿಸ್ಟೆನ್ಸ್ ಅಂತಾರಲ್ಲ ಆ ಥರ two wheeler to two wheeler ಒಂದು 30 ಅಡಿ 20 ಅಡಿ ಗ್ಯಾಪಲ್ಲೇ ಹೋಯ್ತಿರ್ತಾರೆ. ನಮ್ಗೆ ಓವರ್ಟೇಕ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗ್ಬಿಡ್ತೈತೆ.
ಎಲ್ಲ ಗಾಡಿ ಲೋಡಾಗಿ ಬರ್ತಾ ಇರೋವು. ಇದು ಬಂದ್ಬಿಟ್ಟು ಮಾಲಿಂಗ್ಪುರ, ಇದು ಮುಧೋಳಿಂದ ಮಾಲಿಂಗ್ಪುರ, ಮಾಲಿಂಗ್ಪುರದಿಂದ ಆರುಗೆರೆ, ಸೀದಾ ನಿಪ್ಪಾಣಿ ಬಾರ್ಡ್ರ್, ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋಗ್ಬಿಡ್ತೈತೆ. ನಿಪ್ಪಾಣಿಗೆ ಹೋಗುತ್ತೆ ಇದು. ಚಿಕ್ಕೋಡಿ ಚಿಕ್ಕೋಡಿಯಾಗಿ ನಿಪ್ಪಾಣಿ ಹೋಗುತ್ತೆ ಹೈವೇ ಇದು. ಈ ರೋಡ್ ಮಾಡ್ಬೇಕಾದ್ರೂ ಸುಮಾರು ಸಲ ನಮ್ಮ ನೆಲಮಂಗಲ ಕುಲನಹಳ್ಳಿ ತವ ಪೋಸ್ಟರ್ ಫ್ಯಾಕ್ಟ್ರಿ ಐತೆ, ಅಲ್ಲಿಂದ ಪೌಡ್ರುಗಳೆಲ್ಲ ತುಂಬ್ಕೊಬಂದು ಖಾಲಿ ಮಾಡಿದ್ದೆ ಈ ರೋಡ್ ವರ್ಕ್ ಮಾಡೋರಿಗೆ. ಆವಾಗ ಭಾಳ ನೆನಪುಗಳು ಈ ಕಡೆ ಎಲ್ಲ, ಭಾಳ ತಿರ್ಗಾಡಿದ ನೆನಪು. ಹಳ್ಳಿ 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 ಬಿಡದೆ ತಿರ್ಗಾಡಿದ್ವಿ ಈ ಕಡೆ ಎಲ್ಲ. ಈ ಕಡೆ ಆಗಲಿ, ನಮ್ಮ ಬಿಜಾಪುರ, ಗುಲ್ಬರ್ಗ ಆಗಲಿ, ಹಳ್ಳಿ ಹಳ್ಳಿಗೂ ಬಿಡ್ದಂಗೆ ತಿರ್ಗಾಡ್ಬಿಟ್ಟಿದ್ವಿ ಅವಾಗೆಲ್ಲ. ಅವಾಗೆಲ್ಲ ನಮ್ಮ ಯೂಟ್ಯೂಬು ಅವೆಲ್ಲ ಏನೂ ಇರಲಿಲ್ಲ. ಇದ್ದಿದ್ರೆ ಅವಾಗೆಲ್ಲ ಒಳ್ಳೆ ನಮ್ಮ ಕ್ಯಾಂಟ್ರ್ ಇದ್ದಾಗ ಇದ್ದಿದ್ರೆ ಒಳ್ಳೆ ಪ್ಲೇಸ್ಗಳೆಲ್ಲ ನೋಡ ತೋರಿಸ್ಬೋದಿತ್ತು ನಮ್ಮ ಕರ್ನಾಟಕದಲ್ಲಿ. ಇಡೀ ಕರ್ನಾಟಕನೇ ತಿರ್ಗಾಡ್ತಿದ್ದೆ ಅವಾಗ. ಇಲ್ಲಿ ಹೋಗಲ್ಲ ಅನ್ನಂಗಿಲ್ಲ, ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ಹೋಯ್ತಾ ಇರ್ತಿದ್ದೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಓನರ್ ಗಾಡಿ, ಅವ್ರು ಎಲ್ಲಿಗೆ ಹೇಳ್ತಾರೋ ಅಲ್ಲಿಗೆ ಹೋಗ್ಬೇಕು. ಅವ್ರು ಏನು ಲೋಡ್ ಮಾಡಂತಾರೋ ಅದೇ ಮಾಡ್ಬೇಕಾಗತ್ತೆ. ನಾವು ನಮ್ಮ ಇಷ್ಟ ಬಂದಂಗೆ ನಾವೇನು ಮಾಡೋಕ್ಕಾಗಲ್ಲ. ಮಳೆ ಬೇರೆ ಅನಿತಾ ಐತೆ. ನಮ್ಮ ಇಷ್ಟ ಬಂದಂಗೆ ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಎಲ್ಲೆಲ್ಲಿಗೆ ಹೇಳ್ತಾರೋ ಅಲ್ಲಲ್ಲಿಗೆ ಹೋಗ್ಬೇಕು. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಪ್ರಶ್ನೆ ಹಾಕಿದ್ರು, ಇದೇ ಪ್ರಶ್ನೆನೇ, ಅಣ್ಣ ನೀವು ಯಾಕಣ್ಣ ಬರೇ ಕರ್ನಾಟಕ ಗೋವಾ ಮಾತ್ರ ಓಡಿಸ್ತೀರಾ, ಮಹಾರಾಷ್ಟ್ರ ಗುಜರಾತ್ ಎಲ್ಲ ಓಡಿಸ್ಬೇಕು ಅಂತ ಏನು ಹಾಕಿದ್ರು. ಏನು ಮಾಡೋಕ್ಕಾಗಲ್ಲ ಬ್ರದರ್, ಅವೆಲ್ಲ ಓನರ್ಗಳು ಕಳಿಸಲ್ಲ. ನಾವು ಇಲ್ಲಿ ಕರ್ನಾಟಕದಲ್ಲಿ ಏನು ಓಡಿಸ್ತೀವಿ, ಗೋವಾದಲ್ಲಿ ಏನು ಓಡಿಸ್ತೀವಿ, ಮಹಾರಾಷ್ಟ್ರ ಗುಜರಾತ್ ಹೋದ್ರೆ ಅದೇ ಉಳಿತೈತೆ. ಅಷ್ಟು ದೂರ ಯಾಕೆ ಹೋಗಿ ಬರಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ ಓನರ್ಗಳಿಗೆ. ಈ ಗುಜರಾತ್ ಲೈನ್ ಓಡಿಸೋರು ಕರ್ನಾಟಕದಲ್ಲಿ ಏನಿಲ್ಲ ಅಂತ ಗುಜರಾತ್ ಲೈನ್ ಓಡಿಸ್ತಾರಲ್ಲ, ಅವ್ರಿಗೆ ಕರ್ನಾಟಕದಲ್ಲಿ ಲಿಂಕ್ ಇರಲ್ಲ. ಟ್ರಾನ್ಸ್ಪೋರ್ಟ್ಗಳು ಲೋಡ್ಗಳ ಬಗ್ಗೆ ಕರೆಕ್ಟಾಗಿ ಲಿಂಕ್ಗಳು ಇರಲ್ಲ. ಅವ್ರೇನು ಮಾಡ್ತಾರೆ, ಯಾವ ಲೈನ್ ಲಿಂಕ್ ಇರ್ತೈತೆ ಆ ಲೈನ್ ಓಡಿಸ್ತಾರೆ. ನಮ್ಗೆ ಯಾವ ಲೈನ್ ಲಿಂಕ್ ಐತೆ ನಾವು ಆ ಲೈನ್ ಓಡಿಸ್ತೀವಿ. ಆ ಥರ ಡಿಫ್ರೆನ್ಸ್ ಅಷ್ಟೇ. ಎಲ್ಲರೂ ಒಂದೇ ಲೈನ್ ಓಡಿಸ್ಬೇಕಂದ್ರೆ ಆಗಲ್ಲ. ಲೋಕಲ್ ಓಡಿಸೋರು ಲೋಕಲ್ ಓಡಿಸ್ಬೇಕು, ಮಂಗ್ಳೂರು ಲೈನ್ ಓಡಿಸೋರು ಮಂಗ್ಳೂರು ಲೈನ್ ಓಡಿಸ್ಬೇಕು, ಗುಲ್ಬರ್ಗ ಲೈನ್ ಓಡಿಸೋರು ಗುಲ್ಬರ್ಗ ಲೈನ್ ಓಡಿಸ್ಬೇಕು. ಎಲ್ಲ ಅವ್ರವ್ರದೇ ಥರ ಇರ್ತವೆ. ಎಲ್ಲರೂ ಒಂದೇ ಇದ್ರೆ ಆಗಲ್ಲ. ಬನ್ನಿ, ಇದು ಯಾವುದಪ್ಪ ಊರಿದು? ಮುಂಡಗೋಡು, ಮುಂಡಗೋಡು ಯಾವುದು ಗೊತ್ತಾಗ್ತಿಲ್ಲ. ಹಾಂ, ಮಂಗಳಗೋಡ, ಮಂಗಳಕೋಡ, ಮಂಗಳಕೋಡ, ಮಂಗಳಕೋಡ ಊರ ಹೆಸ್ರು. ಹೆಂಗೈತೆ ನೋಡಪ್ಪ ಊರ ಹೆಸ್ರು. ಅಣ್ಣ ಸೈಡ್ಗೂ ಹೋಗಣ್ಣ, ಸೈಡ್ಗೂ ಹೋಗಲ್ಲ. ರೋಡ್ ತುಂಬ ಟೂ ವೀಲರ್ಗಳೇ ಇರ್ತವೆ ಈ ರೋಡಲ್ಲಿ. ರೋಡ್ ತುಂಬ ಟೂ ವೀಲರ್ಗಳೇ ಇಲ್ಲಿ.
ಬಂಗಾರ ಬೆಂಚ್, ಬಂಗಾರ ಬೆಂಚಿ, ಬಂಗಾರ ಬೆಂಚಿ ಅಂತ ಊರ ಹೆಸರು. ಎಂಥ ಒಳ್ಳೊಳ್ಳೆ ಊರ ಹೆಸರುಗಳಪ್ಪ ಈ ಕಡೆ ಎಲ್ಲ. ಬೀದರ್ಗೆ ಹೋದ್ರೆ ಹುಮ್ನಾಬಾದಿಂದ ಬೀದರ್ ಹೋಗೋ ರೋಡಲ್ಲಿ ಒಂದು ಊರೈತೆ. ಯಾವತ್ತರ ಹೋದಾಗ ಅಲ್ಲೊಂದು ವಿಡಿಯೋ ಮಾಡ್ಬೇಕಂತ ಭಾಳ ಇದ್ರಲ್ಲಿದ್ದೀನಿ, ನೋಡೋಣ. ಆ ಊರ ಹೆಸರು ಭಾಳ ಡಿಫ್ರೆಂಟ್ ಆಗೈತೆ, ಅದು ಇವಾಗ ಹೇಳೋದು ಬೇಡ, ಆ ಕಡೆ ಹೋದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಸಖತ್ತಾಗೈತೆ ಊರ ಹೆಸರು ಮಾತ್ರ, ಭಾಳ ಡಿಫ್ರೆಂಟು. ಅವಾಗ ನಮ್ಮ ಕ್ಯಾಂಡ್ರ್ ಗಾಡೆಲ್ಲ ಓಡಾಡ್ತಿದ್ವಲ್ಲ, ಅವಾಗ ಟಿಕ್ ಟಾಕಲ್ಲಿ ಒಂದ್ಸಲಿ ನಾನು ಅದು ವಿಡಿಯೋ ಮಾಡಿ ಹಾಕಿದ್ದೆ ಟಿಕ್ ಟಾಕಲ್ಲಿ. ಅವಾಗ 99ರಲ್ಲಿ ಇರಬೇಕು, 98 ಅಲ್ಲ ಇದು ಸಾರಿ 2018ರಲ್ಲ 19ರಲ್ಲಿ ಇರಬೇಕು ಟಿಕ್ ಟಾಕಲ್ಲಿ. ಅವಾಗೆಲ್ಲ ಟಿಕ್ ಟಾಕಲ್ಲಿ ನಂದು ಅಕೌಂಟ್ ಇತ್ತು, ಟಿಕ್ ಟಾಕಲ್ಲಿ ಒಳ್ಳೆ ನಂದು ಫಾಲೋವರ್ಸ್ ಎಲ್ಲ ಇದ್ರು ಅವಾಗ ಟಿಕ್ ಟಾಕಲ್ಲೂ. ಅವಾಗ ಒಂದ್ಸಲ ವಿಡಿಯೋ ಮಾಡಿ ಹಾಕಿದ್ದೆ ಅದು ಊರ ಹೆಸರು. ಮತ್ತೆ ಯಾವಾಗಾರ ಆ ಕಡೆ ಹೋದಾಗ ನಾನು ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಆ ಊರ ಹೆಸರು ಹೇಳಲ್ಲ, ಭಾರಿ ಡಿಫ್ರೆಂಟ್ ಆಗೈತೆ ಊರ ಹೆಸರು ಮಾತ್ರ. ಬನ್ನಿ ಹೋಗೋಣ ಆದಷ್ಟು ಬೇಗ. ನೋಡಿ ಮಳೆ ಹನಿತಾ ಐತಿ ಇವಾಗ. ಮಳೆ ಬಂದರೆ ಎಡವಟ್ಟು ಆಗ್ಬಿಡ್ತೈತೆ, ತಾರ್ಪಲೆಲ್ಲ ನಿಂದೋಗ್ಬಿಟ್ರೆ ಕಷ್ಟ ನಮಗೆ, ಅದೇ ದೊಡ್ಡ ಸಮಸ್ಯೆ. ಏನು ಮಾಡೋಕ್ಕಾಗಲ್ಲ, ಆದಷ್ಟು ಬೇಗ ಹೋಗ್ಬಿಡೋಣ. ಕಬ್ಬೂರು 52 ಕಿಲೋಮೀಟ್ರು, ನಿಪ್ಪಾಣಿ 94 ಕಿಲೋಮೀಟ್ರು. ಮಳೆ ಬರೋಕ್ಕೆ ಶುರುವಾಯಿತು, ಮಳೆ ಬರೋಕ್ಕೆ ಶುರುವಾಯಿತು, ಮಳೆ ಬರೋಕ್ಕೆ ಶುರುವಾಯಿತು, ಮಳೆ ಬರೋಕ್ಕೆ ಶುರುವಾಯಿತು. ಸರಿ ಬನ್ನಿ ಪಾಯಿಂಟಲ್ಲಿ ಹೋಗಿ ನೋಡೋಣ, ಏನು ಹತ್ತತ್ರ ಇದೀವಿ. ನೋಡಿ ಸ್ನೇಹಿತರೆ, ಮಾಲಿಂಗ್ಪುರ ಹತ್ತತ್ರ ಬಂದಿದ್ದೀನಿ. ಮಳೆ ನೋಡಿ ಇಲ್ಲಿ ಹೊಡಿತಾ ಇರೋದು. ಈ ಊರ ಹೆಸರು ಬಂದ್ಬಿಟ್ಟು ರನ್ನ ಬೆಳಗೊಳ ಅಂತೇಳಿ. ಇದು ಬಂದು ಮಹಾಕವಿ ರನ್ನ ಇದ್ದಾರಲ್ಲ, ಅವರ ಜನ್ಮಸ್ಥಳ ಇದು ರನ್ನ ಬೆಳಗೊಳ. ಮಾಲಿಂಗ್ಪುರದಿಂದ ಸ್ವಲ್ಪ ಹಿಂದೆ ಇದೆ, ಈ ಕಡೆನೇ ಐತೆ, ಸ್ವಲ್ಪ ಹಿಂದಕ್ಕೇನೆ ಇದು. ನೆಕ್ಸ್ಟ್ ಇರೋದು ಮಾಲಿಂಗ್ಪುರ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಏನು ಮಳೆ ಹೊಡಿತೈತೆ, ತಾರ್ಪಾಲೆಲ್ಲ ಏನೇನು ಕತೆ ಮಾಡುತ್ತೆ ಗೊತ್ತಿಲ್ಲ. ಎಲ್ಲ ನಿಂದೋಗ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಇಲ್ಲಿ ನೋಡಲ್ಲಿ ಗಾಡಿಯಿಂದ ನಿಂತ್ಕೊಂಡ್ರದ ಮಳೆಯಲ್ಲಿ. ಸಿಕ್ಕಾಪಟ್ಟೆ ಮಳೆ. ಬರ್ಲಿ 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 ಬರ್ಲಿ, ಮಳೆ ಬರಲಿ, ಮಳೆ ಬರಲಿ, ಮಳೆ ಬರಲಿ. ಲೋಡ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಾಳೆ ಲೋಡ್ ಮಾಡೋಣ. ಯಾಕಂದರೆ ಇವತ್ತು ಶುಕ್ರವಾರ, ನಾಳೆ ಇವತ್ತು ಲೋಡ್ ಮಾಡ್ರೆ ನಾಳೆ ನಾನು ಖಾಲಿ ಮಾಡಲೇಬೇಕು. ಇಲ್ಲ ಅಂದರೆ ಭಾನುವಾರ ಖಾಲಿ ಆಗಲ್ಲ, ಸೋಮವಾರನೇ. ಅಕಸ್ಮಾತ್ ನಾಳೆ ಲೋಡ್ ಮಾಡಿದ್ರೆ ಆರಾಮಾಗಿ ಹೋಗಿ ಭಾನುವಾರ ದಿವಸ ಮನೆಗೆ ನಿಂತು ಮನೇಲೆಲ್ಲ ರೆಸ್ಟ್ ತಗೊಂಡು ಸೋಮವಾರ ಬೆಳಗ್ಗೆ ಹೋಗಿ ಖಾಲಿ ಮಾಡ್ಬೋದು. ಆ ಥರ ಪರಿಸ್ಥಿತಿ ಐತೆ ಇವತ್ತು. ನಾನು ನೆನೆಸ್ಕೊಂಡಿಲ್ಲ ಇವತ್ತು ಯಾವ ವಾರ ಅಂತ, ಇವಾಗ ಗೊತ್ತಾಯಿತು ಇವತ್ತು ಶುಕ್ರವಾರ, ಜೊತೆಗೆ ಅಮಾವಾಸ್ಯೆ. ರಿಸ್ಕ್ ತಗೊಂಡು ಗಾಡಿ ಓಡ್ಸೋಕೆ ಹೋಗ್ಬಾರ್ದು, ಇವತ್ತು ಅಮಾವಾಸ್ಯೆ ಬೇರೆ ಇವತ್ತು. ಹಂಗಾಗಿ ರಿಸ್ಕ್ ತಗೊಂಡು ಗಾಡಿ ಓಡ್ಸೋದು ಬೇಡ, ಆರಾಮಾಗಿ ಹೋಗೋಣ. ಅದಕ್ಕಾಗಿ ಆರಾಮಾಗಿ ಬರ್ತಾಯಿದ್ದೀನಿ. ನಮ್ಮ ಪ್ಯಾಂಟ್ ಎಲ್ಲ ನೆಂದೋಗ್ತೈತಪ್ಪೋ, ತಲೆ ಕೆಟ್ಟೋಗುತ್ತೆ ನಮ್ಮ ಗಾಡಿ.
ಏನು ಮಾಡ್ತೀಯಪ್ಪ, ಬಡವ್ರ ಗಾಡಿ ಟಯರ್ ಆಗಿರೋ ನೀರೆಲ್ಲ ಒಳಗಡೆ ನನಗೆ ಹೊಡಿತೈತೆ. ಏನು ಮಾಡೋಕ್ಕಾಗಲ್ಲ, ಪ್ಯಾಂಟ್ ಎಲ್ಲ ನಿಂದೋಗ್ತೈತೆ ನೋಡಿ. ಇಲ್ಲಿ ಕಾಣೋದೇ ಇಲ್ಲ ಬಿಡಿ, ಅದು ಕತ್ಲೆ ಇರೋದ್ರಿಂದ ಕಾಣೋದೇ ಇಲ್ಲ. ಬನ್ನಿ ಹೋಗೋಣ, ಫಸ್ಟು ಮಾಲಿಂಗ್ಪುರನೇನು ಹತ್ತತ್ರ ಇದ್ದೀನಿ, ಹೋಗೋಣ. ಸಕ್ಕರೆ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಥೋ, ಯಾಕೆ ಕರ್ಮಾನಪ್ಪ ನಮಗೆ ಅನ್ನೋದೇ ಒಂದು ಅರ್ಥ ಆಗ್ತಿಲ್ಲ. ಅಲ್ಲಿಂದ ನಾನ್ ಸ್ಟಾಪಾಗಿ 90 ಕಿಲೋಮೀಟ್ರ್ ಬಂದರೆ ಈ ನನ್ನ ಮಕ್ಕಳು ಡ್ರೈವರ್ಗಳನ್ನ ಸಾಯ್ಸಕ್ಕಂತಾನೆ ಇರ್ತಾರೆ. ಆಗಲ್ಲ ನಿಂತ ನೋಡು ಸೆಕ್ಯೂರಿಟಿ. ಇಲ್ಲಿ ಪಾರ್ಕಿಂಗ್ ಹಾಕ್ಬೇಕಂತೆ, ಇಲ್ಲಿ ಪಾರ್ಕಿಂಗ್ ಹಾಕಿ ನೋಡು ಫ್ಯಾಕ್ಟ್ರಿ ಎಲ್ಲಾರು ಕಾಣ್ತೈತಾ ಅಂತ. ಎಲ್ಲೂ ಕಾಣ್ತಿಲ್ಲ ಫ್ಯಾಕ್ಟ್ರಿ. ಅಂದರೆ ಕರೆಕ್ಟಾಗಿ 3 ಕಿಲೋಮೀಟ್ರ್ ಆ ಟವರೆಲ್ಲ ಬಿಟ್ಟು ನೋಡಿ ಅಲ್ಲಿ ಕಾಣ್ತಿರ್ಬೋದು, ನೋಡಿದ್ರಾ? ಅದು ಫ್ಯಾಕ್ಟ್ರಿ. ಕರೆಕ್ಟಾಗಿ ಹಿಂಗಾಸಿ ಹೋದರೆ ಗೇಟಿಂದ ಒಳಗಡೆ DO office ಎಲ್ಲ ಸೇರಿ 2ರಿಂದ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಹಣೆ ಬರ ಹೆಂಗಂದರೆ, ಓ ಟ್ರಿಪ್ ಬಂದಾಗ ಅಲ್ಲಿವರೆಗೂ ಬಿಟ್ಟಿದ್ರು. ಎಲ್ಲಿ ಆ ಟವರ್ ಕಾಣ್ತೈತೆ ನೋಡಿ, ನೋಡಿ ಆ ಟವರೆಲ್ಲ ಬಿಟ್ಟು ಮುಂದೆ ಅಲ್ಲಿ ನಿಲ್ಲಿಸಿದ್ರು. ಈ ಟ್ರಿಪ್ ನೋಡಿದ್ರೆ ಇಲ್ಲೇ ನಿಲ್ಲಿಸ್ತಾರೆ. ಈ ಥರ ಮಾಡ್ತಾರೆ, ಹಿಂಸೆ ಕೊಡ್ತಾರಪ್ಪ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ಥೋ, ಅಲ್ಲಿಂದ ಓಡಿಸ್ಕೊಂಬರೋದಲ್ದೆ ಇವಾಗ ಇಲ್ಲಿಂದ ನಡ್ಕೊಂಡು ಹೋಗಿ ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾವನು ಹೋಗ್ತಾನೆ ಹೋಗು ಅಂದ್ಬಿಟ್ಟು. ಟೈಮ್ ಬೇರೆ ಆಲೇ ಎಷ್ಟು, 4 ಗಂಟೆ, 3:45, 3:45 ಆಯ್ತು ಟೈಮು. ನಡ್ಕೊಂಡು ಹೋಗಿ ಅಲ್ಲಿವರೆಗೂ ಹೋಗಿ ಡಿವೋ ಇಸ್ಕೊಂಡು ತಿರ್ಗಾ ಅಲ್ಲಿಂದ ಇಲ್ಲಿ ನಡ್ಕೊಂಬರಕ್ಕೆ ಟೋಟಲು 2-2 ಕಿಲೋಮೀಟ್ರ್ ಅಂದ್ರೆ 4 ಕಿಲೋಮೀಟ್ರ್ ನಡಿಬೇಕೀಗ. ಥೋ, ಏನು ವನವಾಸ, ಏನು ವನವಾಸನಪ್ಪ ಡ್ರೈವರ್ಗಳು ಹಣೆ ಬರ. ಈ ಸರೌಂಡಿಂಗ್ ಸಕ್ಕರೆ ಫ್ಯಾಕ್ಟ್ರಿಗಳು ಬಂದ್ಬಿಟ್ರೆ ಭಾಳ ರೋಸ್ತಾರೆ ಅಂದರೆ ಅಷ್ಟು ರೋಸಲ್ಲ ಇವಾಗ. ಥೋ, ತಲೆ ಕೆಟ್ಟೋಗೈತೆ. ಅವನು ಬಿಡೋ ಅಂತ ಅವನ ಹತ್ರ ಸೆಕ್ಯೂರಿಟಿ ಗಲಾಟೆ, ಅವನ ಸೆಕ್ಯೂರಿಟಿ ಇದೆ ನೋಡಿ, ಅವನ ಹತ್ರ ಗಲಾಟೆ ಮಾಡಿದ್ರೆ ಅವನು ಹೇಳ್ತಾನೆ ಬಿಡೋಕ್ಕಾಗಲ್ಲ, ಇಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಹೋಗು ಅಂತಾನೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ. ಅದೇ ಯೋಚನೆ ಮಾಡ್ತಾ ಕೂತಿದ್ದೀನಿ. ಈಗ ಅಲ್ಲಿ 2-2 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಬರ್ಬೇಕಂದ್ರೆ ಈ ಫ್ಯಾಕ್ಟ್ರಿ ಇಲ್ಲಿಂದ ಅಲ್ಲಿ ಇಲ್ಲಿ ಗೇಟು, ಫಸ್ಟ್ ಗೇಟ್ ಇರೋದು ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಇದೆ, 1.5 ಕಿಲೋಮೀಟ್ರ್ ಇದೆ. ಅಲ್ಲಿಂದ ಮೇನ್ ಗೇಟು 1 ಕಿಲೋಮೀಟ್ರ್ ಇದೆ. ಮೇನ್ ಗೇಟು ಈ ಗೇಟಿಂದ ಮೇನ್ ಗೇಟ್ 1 ಕಿಲೋಮೀಟ್ರ್ ಇದೆ. ಅಲ್ಲಿ ಪಕ್ಕದಲ್ಲೇ ಮೇನ್ ಗೇಟ್ ಪಕ್ಕದಲ್ಲೇ DO office. Total 2 kilometre ಹೋಗಿ ಬರಬೇಕು. ಥೂ, ತಲೆ ಕೆಟ್ಟೋಗುತ್ತೆ. ಯಾಕನಪ್ಪ ಸಕ್ಕರೆ ಓಡ್ಸೋದೊಂದು ಬೇಜಾರಲ್ಲ, ಓಡಿಸು ಅಂದರೆ 500 ಕಿಲೋಮೀಟ್ರ್ ಗಾಡಿ ಓಡಿಸ್ಬಿಡ್ಬೋದು. ಈಗ ನಡ್ಕೊಂಡೋಗಿ ನಡ್ಕೊಂಬರ್ಬೇಕಂದ್ರೆ ಭಾಳ ಬೇಜಾರಾಗ್ಬಿಡ್ತವೆ. 2-2 ಕಿಲೋಮೀಟ್ರ್ ನಡಿಬೇಕಂದ್ರೆ ಮೊದಲೇ ಗಾಡಿ ಓಡಿಸಿ ಓಡಿಸಿ ಸುಸ್ತಾಗಿರ್ತೀವಿ, ಇದ್ರಾಗ 2-2 ಕಿಲೋಮೀಟ್ರ್ ನಡಿಬೇಕು, ತಲೆ ಕೆಟ್ಟೋಗುತ್ತೆ ಊರಪ್ಪ.
ಸ್ನೇಹಿತರೆ, ಹೋಗಿ DO ಎಲ್ಲ ಈಸ್ಕೊಬಂದು ಹೊರಟಿದ್ದೀನಿ. ಅಲ್ಲಿ ನಿಲ್ಸಿದ ಗಾಡಿ ಹೊರಟಿದ್ದೀನಿ ನೋಡಿ, ಎಷ್ಟು ದೂರ ಐತೆ ಅಂತ ನೋಡಿ. ಹೆಚ್ಚು ಕಮ್ಮಿ ಇವಾಗ 100-200 ಮೀಟ್ರ್ ಬಂದಿದ್ದೀನಿ. ನಡ್ಕೊಂಡೋಗಿ ನಡ್ಕೊಂಬರೋಷ್ಟೊತ್ತಿಗೆ ಸಾಕಾಗ್ಬಿಡ್ತವೆ. ಇಲ್ಲೆಲ್ಲ ಜಾಗ ಇದೆ, ಇಲ್ಲೆಲ್ಲ ನಿಲ್ಸ್ಕೋಬೋದು. ಅಲ್ಲಿ ಫ್ಯಾಕ್ಟ್ರಿ ಗೇಟ್ ಹತ್ರ ಹತ್ರ ಜಾಗ ಇದೆ, ಅಲ್ಲೂ ನಿಲ್ಸ್ಕೋಬೋದು. ಆದರೂ ಅವ್ರಿಗೆ ಅದೇನೋ ಇದು ಅಂದಂಗೆ ಎಲ್ಲೆಲ್ಲ ನಿಲ್ಲಿಸ್ತಾರೆ ಗಾಡಿಗಳನ್ನ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಒಂದೇ ಒಂದು ಅಂಗಡಿಗಳು ಓಪನ್ ಇಲ್ಲ ಇಲ್ಲಿ. ಟೈಮು 4:45 ಆಯಿತು. ಹೋಗಿ ನಡ್ಕೊಂಡೋಗಿ ನಡ್ಕೊಂಬರ್ಬೇಕಲ್ಲ, ನಡ್ಕೊಂಡೋಗಿ ನಡ್ಕೊಂಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಎಷ್ಟೊತ್ತಿಗೆ ಮಾಡ್ತಾರೋ ಮಾಡಲಿ, ಏನು ಮಾಡೋಕ್ಕಾಗಲ್ಲ. ಒಳಗೆ ಹೋಗೋದು ಹೋಗೋಣ. ನೋಡಿ, ಒಂದು ಅಂಗಡಿಗಳು ಓಪನ್ ಇಲ್ಲ ನೋಡಿ. ಇಲ್ಲೆಲ್ಲ ನಿಲ್ಸ್ಕೊಂಡು ಹೋಗಿ ಎಂಟ್ರಿ ಮಾಡೋ ಬರೋದು. ಆದ್ರೂ ಅವರು ಅದೇನಾತ್ ನಂಗೆ, ಅಯ್ಯ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಏನು ಮಾಡೋಕ್ಕಾಗಲ್ಲ. ಇನ್ನೂ ಹೋಗ್ಬೇಕು, ಇನ್ನೂ ಇದು ಗೇಟೇ ಬಂದಿಲ್ಲ, ಸೆಕೆಂಡ್ ಗೇಟು, ಆಮೇಲೆ ಮೇನ್ ಗೇಟು. ನೋಡಿ, ಇವೆಲ್ಲ ಯಾವ ಓಪನೇ ಇಲ್ಲ, ಯಾವ ಓಪನೇ ಇಲ್ಲ ಇಲ್ಲೆಲ್ಲ. ನೋಡಿ, ಇದು ಸೆಕೆಂಡ್ ಗೇಟು, ಇಲ್ಲಿರೋದು ಸೆಕೆಂಡ್ ಗೇಟು. ಇಲ್ಲಿಂದ ಮೇನ್ ಗೇಟ್ DO ಇನ್ನೂ ಒಳಗೆ ಹೋಗ್ಬೇಕು DO ಇಸ್ಕೊಂಬರಕ್ಕೆ. ಇಲ್ಲಿ ಕ್ಯಾಮ್ರಾ ಸ್ವಲ್ಪ ಆನ್ ಮಾಡ್ತಾ ಆಫ್ ಮಾಡಿ ನೋಡಿ, ಗೇಟ್ ಪಾಸ್ ಆಗಿ ಬಂದೆ. ಇನ್ನೂ ಮೇನ್ ಗೇಟ್ಗೆ ಅಷ್ಟು ದೂರ ಹೋಗ್ಬೇಕು DO ಆಫೀಸ್ಗೆ. ಕರೆಕ್ಟಾಗಿ ಅಪ್ ಆ್ಯಂಡ್ ಡೌನ್ ಒಂದು 4 ಕಿಲೋಮೀಟ್ರ್, 3.5ರಿಂದ 4 ಕಿಲೋಮೀಟ್ರ್ ಆಗ್ಬಿಡ್ತೈತೆ ನಡ್ಕೊಂಡೋಗಿ ನಡ್ಕೊಂಬರೋದು. ಹಂಗೆ ನಡೆಸ್ತಾರೆ. ಬನ್ನಿ, ಫ್ಯಾಕ್ಟ್ರಿಗಳಿಗೆಲ್ಲ ನೋಡಿ ಎಷ್ಟು ಕ್ಲೀನಾಗಿ ಗಿಡಗಳು ಬೆಳೆಸಿ ಸೆಂಟ್ರಲ್ ನೋಡಿ ಭಾಳ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಫ್ಯಾಕ್ಟ್ರಿ. ಇನ್ನು ಒಳಗಡೆ ಇನ್ನೂ ಅಷ್ಟಷ್ಟು ದೂರ ಓಡಾಡಬೇಕು, ನೋಡೋಣ ಎಷ್ಟೊತ್ತು ಲೋಡ್ ಆಗುತ್ತೆ ಅನ್ನೋದು. ಸದ್ಯಕ್ಕೆ ಇನ್ನೇನು ಆ ಕಡೆ ಗೇಟ್ ಹತ್ತತ್ರ ಬಂದಿದ್ದೀವಿ. ಆ ಗೇಟಿಂದ ಆ ಕಡೆ ವಿಡಿಯೋ ಮಾಡೋಕ್ಕಾಗಲ್ಲ. ಏನಿದ್ರು ಈ ಗೇಟಿಂದ ಈ ಕಡೆನೇ ವಿಡಿಯೋ ಮಾಡಬೇಕು. ಯಾರಾದರೂ ನೋಡಿದ್ರೆ ಆಮೇಲೆ ಸಮಸ್ಯೆ ಆಗ್ಬಿಡ್ತವೆ. ಇಲ್ಲೆಲ್ಲ ವಿಡಿಯೋ ಮಾಡೋಂಗಿಲ್ಲ ಲೆಕ್ಕದಲ್ಲಿ. ನೋಡಿ, ಅಲ್ಲಿದೆ ಆ ಗೇಟ್, ಇನ್ನೊಂದು ಗೇಟ್ ನೋಡಿ, ಅಲ್ಲಿದೆ ಗೇಟು. ನೋಡಿ, ಈ ಗೇಟ್ ಇಲ್ಲಿವರೆಗೂ ಬಂದು DO ಮಾಡ್ಕೊಂಡು ಹೋಗಿರೋದು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗಾಡಿ ನಿನ್ನೆ ಸಂಜೆ ಬಂದು ಒಳಗಡೆ ಹೋದ್ವಿ, 4:30 4 ಗಂಟೆ ಒಳಗೆ ಹೋದ್ವಿ.
ಗಾಡಿ ಲೋಡ್ ಆಗಿಲ್ಲ. ಕಾರಣ ಇಷ್ಟೇ, ಗಾಡಿಗಳಿದ್ದು ಗಾಡಿಗಳು ಆದಮೇಲೆ ನಮ್ಮ ಗಾಡಿ ಸೀರಿಯಲ್ ಬರ್ಬೇಕಾದ್ರೆ ಕೆಳಗಡೆ ತಾರ್ಪಲ್ ಹಾಕಿದ್ವು. ಆ ತಾರ್ಪಲ್ ಹಾಕ್ಬೇಕಲ್ಲ, ತಾರ್ಪಲ್ ಹಾಕಲಿಲ್ಲ ಅಂದ್ರೆ ಲೋಡೇ ಮಾಡಲ್ಲ. ಅದು ಪೂರ್ತಿ ಮಳೇಲಿ ನೆಂದುಬಿಡೈತೆ. ಮೊನ್ನೆ ಗೋವಾ ಹೋದಾಗ ಮಂಗಳೂರೆಲ್ಲ ಹೋದ್ನಲ್ಲ, ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ, ಎಲ್ಲ ನೆಂದೋಗ್ಬಿಟ್ಟಿದೆ. ಅದನ್ನು ಯೂಸ್ ಮಾಡಿದ್ದಿಲ್ಲ. ಮೇಲಿಕ್ಕಿರ್ತೀವಲ್ಲ, ಅದು ನೀರೆಲ್ಲ ಒಳಗೋಗ್ಬಿಡೈತೆ. ಈಗ ಹಾಕ್ಬೇಕಾದ್ರೆ ಪೂರ್ತಿ ನೆಂದೋಗಿತ್ತು ಅಂತೇಳಿ ಲೋಡ್ ಮಾಡಿಲ್ಲ. ಹೊಸ ತಾರ್ಪಲ್ ತಗೊಬಂದ್ರು, ಹೊಸದು ಯಾರು ತರ್ತಾರೆ, ತರೋಕ್ಕಾಗಲ್ಲ ಅಂದೆ. ಇಲ್ಲಿ ಯಾವ್ದು ಅಂಗಡಿಗಳಿಲ್ಲ, ತರೋಕ್ಕಾಗಲ್ಲ ಅಂದೆ. ಸರಿ ಆಯಿತು, ಇವತ್ತು ಆಲ್ಟ್ ಮಾಡು, ಬೆಳಗ್ಗೆ ಲೋಡ್ ಮಾಡೋಣ ಅಂತೇಳಿ ಆಲ್ಟ್ ಮಾಡಿಬಿಟ್ಟಿದ್ದಾರೆ ನಿನ್ನೆ. ಲೋಡ್ ಅಂತೂ ಆಗಿಲ್ಲ ನಿನ್ನೆ. ಇವತ್ತು ನೈಟೆಲ್ಲ ತಾರ್ಪಲ್ ಒಣಗಾಕಿದ್ದೀನಿ. ಈಗೆಲ್ಲ ಸ್ವಲ್ಪ ಡ್ರೈ ಆಗವೆ, ಬರ್ತಾ ಇನ್ನೇನು ಟೈಮ್ ಆಯ್ತು ಬರೋ ಟೈಮ್. ಈಗ ಎಷ್ಟು ಟೈಮ್, 8 ಗಂಟೆ. ಎಲ್ಲರೂ ಬರ್ತಾಯಿದ್ದಾರೆ ನೋಡಿ, ಎಲ್ಲ ಡ್ಯೂಟಿಗೆ ಬರ್ತಾ ಇರೋದು ಟೈಮ್. ಕಂಪ್ನಿ ಗೇಟ್ ಒಳಗಡೆನೇ ಇದ್ದೀವಿ, ಆಚೆ ಬಿಟ್ಟಿಲ್ಲ ಗಾಡಿನ. ಈಗೆಲ್ಲ ಬಂದ ಕೂಡಲೇ ಹೋಗಿ ಲೋಡ್ ಮಾಡಿಸ್ಕೋಬೇಕು. ತಾರ್ಪಲೆಲ್ಲ ಡ್ರೈ ಆಗವೆ, ಎಲ್ಲ ಒಣಗಾಕಿದ್ದೀನಿ. ಬಾಡಿ ಮೇಲೆ ಆ ಕಡೆ ಈ ಕಡೆ ಎಲ್ಲ ಸೈಡ್ಗೆ ಹಾಕಿ ಎಲ್ಲ ಒಣಗಂಗೆ ಹಾಕ್ಬಿಟ್ಟಿದ್ದೀವಿ. ಫುಲ್ಲು ಡ್ರೈ ಆಗವೆ. ಬಂದ ಕೂಡಲೇ ಬಿಟ್ಟು ಲೋಡ್ ಮಾಡಿಸ್ಕೊಂಡು ಹೊಡ್ತಾ ಇರಬೇಕು. ಎಷ್ಟೊತ್ತಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ನಾವು ಒಂದು ಸ್ವಲ್ಪ ಆದಷ್ಟು ಲೇಟಾಗಿ ಮಾಡೋಣ, ನಿಧಾನಕ್ಕೆ ತಾರ್ಪಲೆಲ್ಲ ಫುಲ್ಲು ಡ್ರೈ ಆಗಲಿ. ಮೇಲ್ಗಡೆ ಹಾಕೋ ತಾರ್ಪಲ್, ದೊಡ್ಡ ತಾರ್ಪಲೆಲ್ಲ ನೆಂದಿಲ್ಲ, ಯಾಕಂದರೆ ಅದನ್ನು ನೆನೆದೇ ಇರೋಂಗೆ ಪ್ಲಾಸ್ಟಿಕ್ ಹಾಕಿ ಮುಚ್ಚಿಬಿಟ್ಟಿದ್ದೆ. ಇದನ್ನು ಪ್ಲ್ಯಾಟ್ಫಾರ್ಮ್ಗೆ ಹಾಕೋದಲ್ವ ಬಿಡು ಅಂದ್ಬಿಟ್ಟು ಹಂಗೆ ಸೈಡ್ಗೆ ಇಕ್ಬಿಟ್ಟಿದ್ದೆ. ಅದು ಎಲ್ಲ ನೀರು ಒಳಗೋಗಿ ಸಮಸ್ಯೆ ಆಗ್ಬಿಡೈತೆ. ಇನ್ನು ಮುಂದೆ ಅದೊಂದು ಸ್ವಲ್ಪ ಸೇಫ್ಟಿ ನೋಡ್ಕೋಬೇಕು ತಾರ್ಪಲ್. ಯಾಕಂದರೆ ನೋಡು, ತಾರ್ಪಲ್ ನೆಂದಿರೋದ್ರಿಂದ ನಿನ್ನೆ ಲೋಡಾಗಿಲ್ಲ, ಇದೇ ಸಮಸ್ಯೆ ಆಗ್ಬಿಡ್ತವೆ. ತಾರ್ಪಲ್ ನೆಂದಿ ಚೆನ್ನಾಗಿದ್ದಿದ್ರೆ ನಿನ್ನೆ ಲೋಡಾಗಿರೋದು ಆರಾಮಾಗಿ ಇಷ್ಟೊತ್ತಿಗೆ ಆಗಲೇ ನನ್ನ ಅನಿಸಿಕೆ ಈ ಟೈಮಿಗೆ ದಾವಣಗೆರೆಯಲ್ಲಿ ಇರ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ. ಇವತ್ತಿಗೆ ಎಷ್ಟೆಷ್ಟಾಗುತ್ತೆ ಎಷ್ಟೊತ್ತಾಗುತ್ತೆ ಲೋಡ್ ಅಂದ್ಬಿಟ್ಟು ಈ ಪೆಕ್ಟಲ್ಲಿ ಮೊಬೈಲ್ ಅಲೋ ಇದೆ, ಏನು ಸಮಸ್ಯೆನಿಲ್ಲ. ಆದರೂ ವೀಡಿಯೋ ಮಾಡೋಕ್ರೆ ಸ್ವಲ್ಪ ಹುಷಾರಾಗಿ ವೀಡಿಯೋ ಮಾಡಬೇಕಷ್ಟೇ, ಸುಮ್ಮನೆ ಆಮೇಲೆ ಪ್ರಾಬ್ಲಮ್ಗಳಾಗ್ಬಿಡ್ತವೆ. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ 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 ಗಾಡಿದು ನಾವು ಏನು ಬೇಕಾದ್ರೂ ಮಾಡ್ಕೋಬೋದು, ಕಂಪ್ನಿದೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗ್ಬಾರ್ದು. ಹಂಗಾಗಿ ನೋಡೋಣ, ಫಸ್ಟ್ ಇವಾಗ ಹೋಗಿ ಬರಲಿ, ಲೇಬರ್ಗಳೆಲ್ಲ ಬರಬೇಕು. ಲೇಬರ್ ಬಂದಮೇಲೆ ಅಲ್ಲಿ ಒಳಗಡೆ ತೊಗೊಂಡೋಗ್ಬೇಕು ಲೋಡ್ಗೆ. ಇಲ್ಲಿಂದ ಸ್ವಲ್ಪ ದೂರ ಒಳಗೆ ಹೋದರೆ ಗೋಡನ್ ಐತೆ, ಗೋಡನಲ್ಲಿ ಲೋಡಾಗುತ್ತೆ. ಲೋಡ್ ಗೀಡ್ ಮಾಡ್ಕೊಂಡು ಹಗ್ಗ ತರಪಲ್ ಹಾಕೊಂಡು ಹೊರಡ್ಬೇಕಾರೆ ನೋಡೋಣ. ನಮ್ಮ ಅಂಬಾರಿ ಲೋಡ್ ಆಯಿತು, ಫುಲ್ಲು ಮಳೆ ನೋಡಿ ಇಲ್ಲಿ ನೋಡಿರ. ಎಲ್ಲಿ ನಮ್ಮ ಅಂಬಾರಿ ಶೆಡ್ ಒಳಗೆ ಹಾಕಿ ತಾರ್ಪಲ್ ಹಾಕ್ತಾ, ಶೆಡ್ ಒಳಗೆ ಹಾಕಿ ತಾರ್ಪಲ್ ಹಾಕ್ತಾವ್ರೆ. ಮಳೆ ನೋಡಿ ಹೆಂಗೆ ಹೊಡಿ. ಆಚೆನೇ ಇತ್ತು ಗಾಡಿ, ಮಳೆ ಬತ್ತಿದ್ದಂಗೆ ಒಳಗೆ ಹಾಕಿದ್ವಿ. ಅಲ್ಲೆಲ್ಲ ಗಾಡಿಗಳು ನೋಡಿ, ಫುಲ್ಲು ಮಳೆ. ಬರಲಿ ಬರಲಿ, ಈ ಕಡೆ ಎಲ್ಲ ಮಳೆ ಬಂದಷ್ಟು ಬೆಳೆ ಜಾಸ್ತಿ. ಯಾವ ಕಡೆ ಅಂದರೆ ಇಲ್ಲಿ ಅನ್ನದಾತ ರೈತರುಗಳು ಜಾಸ್ತಿ ಇರೋದು ಇದೆ, ಈ ಭಾಗನೇ ಜಾಸ್ತಿ. ಹಂಗಾಗಿ ಮಳೆ ಕಡಿಮೆ ಆಯ್ತಾ? ಏಯ್ ಬತ್ತೈತೆ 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 ಬತ್ತೈತೆ. ಟಾರ್ಪಲ್ ಹಾಕ್ತಾ ಇದ್ದಾರೆ. ಟಾರ್ಪಲಲ್ಲಿ ಹಾಕ್ಕೊಂಡು ಬಿಡೋದಷ್ಟೇ. ಟೈಮ್ ಇನ್ನೂ 11 ಗಂಟೆ. 11 ಗಂಟೆಗೆಲ್ಲ ಲೋಡ್ ಆಗೈತೆ. ಇನ್ನೇನು ಟಾರ್ಪಲ್ ಹಾಕ್ಕೊಂಡು ಬಿಡೋದು. ಕಡೆಲ್ಲ ಅವರೇ ಹಾಕ್ತಾರಲ್ಲ, ನಾವೇನು ಹಾಕೋದೇನು ಅವಶ್ಯಕತೆ ಏನಿಲ್ಲ, ಎಲ್ಲ ಅವರೇ ಹಾಕೋದ್ರಿಂದ. ಈಗೊಂದು ಯಾವುದೋ AP ಗಾಡಿ ಬಂದೈತೆ ಲೋಡ್ಗೆ, ಅವ್ರ ಹಗ್ಗ ಟಾರ್ಪಲ್ ಹಾಕ್ತಿರೋದು. ಎಲ್ಲ ಗೋಡ ನೋಡಿ ಹೆಂಗಿದೆ ಶೆಡ್ಡು. ನಮ್ಮ ಅಜಯ್ ಬ್ರದರ್ ಅವರು ಸಿಕ್ಕಿದ್ರು ನೋಡಿ, ಗಾಡಿ ಬಂದು ಮಾತಾಡ್ಸ್ಕೊಂಡು ಆರಾಮಾಗಿ ಹೋಯ್ತವ್ರೆ. ಅಡ ಅಲ್ಟ್ರಾ ಅವ್ರ ಅಜಯ್ ಬ್ರದರ್ ಅವ್ರ ಗಾಡಿ. ಇಲ್ಲೇ ನಾನು ಲೋಡ್ ಮಾಡ್ಕೊಬಂದು ರೋಡ್ ಸೈಡಲ್ಲಿ ನಿಲ್ಸ್ಕೊಂಡಿದ್ನಲ್ಲ, ಫೋನ್ ಮಾಡಿದ್ದೆ ನಾನೇ, ಬಾಗಲಕೋಟೆಯಲ್ಲಿ ಇದ್ದೀನಿ, ಈ ಕಡೆ ಬರ್ತಾ ಇದ್ದೀನಿ ಅಂದರು. ಹಂಗೆ ಮಾತಾಡ್ಸ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋದರು. ನಮಗೆ ಅವ್ರು ವಿಡಿಯೋ ಮಾಡಿದ್ರು ನಮಗೆ ವಿಡಿಯೋ ಮಾಡೋಕೆ ಅದು ಯಾಕೋ ಒಂಥರ, ಒಬ್ಬನೇ ಇದ್ರೆ ಹೆಂಗೆ ಬೇಕಾದ್ರೆ ವಿಡಿಯೋ ಮಾಡಿಬಿಡ್ತೀನಿ, ಯಾರೋ ಜೊತೆಲಿದ್ರೆ ಒಂಥರ ಆಗುತ್ತೆ ವಿಡಿಯೋ ಮಾಡೋಕ್ಕೆ. ಒಂದು ಸ್ವಲ್ಪ ಅಭ್ಯಾಸ ಆಗಬೇಕು. ಒಬ್ಬರು ಪಕ್ಕದಲ್ಲಿ ಯಾರೋ ಒಬ್ರು ಇದ್ರೂ ವಿಡಿಯೋ ಮಾಡೋಕೆ ಒಂಥರ ಅನಿಸ್ತೈತೆ ನನಗೆ. ಬನ್ನಿ, ನಾವು ಲೋಡ್ ಮಾಡ್ಕೊಬಂದು ರೋಡಿಗೆ ನಿಲ್ಸಿದ್ದೀನಿ ಗಾಡಿ. ನಮ್ಮ ಅಂಬಾರಿ ಕಾಣಿಸ್ತಾ ಹೈವೇ. ಲೋಡ್ ಮಾಡ್ಕೊಬಂದು ರೋಡಿಗೆ ನಿಲ್ಸಿದ್ದೀವಿ. ಹೋಗೋಣ, ಸ್ವಲ್ಪ ಹೊತ್ತು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಹೆಂಗೋ ಅಜಯ್ ಬ್ರದರ್ ಅವ್ರು ಸಿಕ್ಕಿದ್ದು. ಅವ್ರ ಗಾಡೀಲಿ 1 ಅವರ್ ಏನೋ ಒಂದು ಅರ್ಧ ಗಂಟೆ 1 ಅವರ್ ನಿಂತಿದ್ದೆ, ಅವ್ರ ಗಾಡೀಲಿ ಕೂತಿದ್ದೆ. ಸಕ್ಕದೇ ಒಂಥರ AC ಗಾಡೀಲಿ, ನಮ್ಮ ಗಾಡೀಲಿ ಕೂತು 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 ಬೇಜಾರಾಗ್ಬಿಡ್ತೇವೆ. ಅವ್ರ ಗಾಡೀಲಿ ಕೂತು ಒಂಥರ ಖುಷಿ ಆಗ್ತೈತೆ AC ಗಾಡಿಗಳಲ್ಲಿ. ಭಾಳ ಖುಷಿ ಆಯ್ತು ಇವತ್ತು ಅವರು ನೋಡಿ. ಸುಮಾರು ಸಲ ಸಿಕ್ಕಿದ್ರು, ಇವತ್ತು ಫ್ರೀ ಟೈಮ್ ಇತ್ತು, ಆರಾಮಾಗಿ ಗಾಡೀಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆ ಕಡೆ ಅವ್ರು ಹೋದರು. ಬನ್ನಿ, ಈಗ ನಾವು ಸದ್ಯಕ್ಕೆ ಹೋಗಿ ಊಟ ಗೀಟ ಮಾಡ್ಕೊಬಂದು ಒಂದೆರಡು ಅವರ್ ರೆಸ್ಟ್ ತಗೊಂಡು ಒಂದು 5 ಗಂಟೆ ಹಂಗೆ ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ಇಷ್ಟೊತ್ತಿನಲ್ಲಿ ಬಿಡೋಕ್ಕೆ ಏನು ಸಮಸ್ಯೆ ಇಲ್ಲ. ಸುಮ್ಮನೆ ಅಲ್ಲಲ್ಲೆಲ್ಲ ಪೊಲೀಸ್ನವರೆಲ್ಲ ನಿಂತಿರ್ತಾರೆ, ನಿಂತಲ್ಲ ಎಲ್ಲಿ ನಿಲ್ಸಿರು 200 200 ರೂಪಾಯಿ ಕೊಡಬೇಕು, ಇಲ್ಲಾಂದರೆ ಬಿಡಲ್ಲ. ಸುಮ್ಮನೆ ಅವ್ರಿಗೆ ಯಾಕೆ ದಂಡ ಕಟ್ಟಬೇಕು? ನಾಳೆ ಭಾನುವಾರ ಹೆಂಗೂ ಗಾಡಿ ಖಾಲಿ ಆಗಲ್ಲ, ಆರಾಮಾಗಿ ಹೋಗೋಣ. ಅವ್ರಿಗೆ ಯಾಕೆ ಒಂದು 2-3 ಕಡೆ ಸಿಕ್ಕರೆ 500-600 ರೂಪಾಯಿ ದುಡ್ಡು ಹೊಂಟೋಗ್ಬಿಡ್ತೈತೆ. ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಆರಾಮಾಗಿ ನಿಲ್ಸ್ಕೊಂಡಿದ್ದೀವಿ ಇಲ್ಲೇ. ಆಮೇಲಿಂದ ಹೊರಡೋಣ ಇಲ್ಲಿಂದ. ಫಸ್ಟು ಹೋಗಿ ಊಟ ಗೀಟ ಮಾಡ್ಕೊಬಂದು ಒಂದು 2 ಅವರ್ ರೆಸ್ಟ್ ತಗೊಂಡು ಆಮೇಲಿಂದ ಹೊರಡೋದು.